ನಮಸ್ಕಾರ ಎಲ್ಲ ಕಲಾವಿದರು, ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೇರಿ ಬೇವೂರು. ಆಗಲೇ ಭಾಗ ಟೈಮ್ ಜಾಸ್ತಿ ಆಯಿತು ಅನ್ನೋ ಕಾರಣಕ್ಕಾಗಿ ಅದನ್ನ ಅಲ್ಲಿಗೆ ತುಂಡರಿಸಿದ್ವಿ. ಅದನ್ನೇ ಮತ್ತೆ ಮುಂದುವರಿಸ್ತೀವಿ ಭಾಗ 6ನ್ನ.
ಈಗ ಹೇಳಿದ್ರು, ಅಲ್ಲಿಗೆ ಏನಾಗ್ತದೆ, ಪರಶುರಾಮ ತಂದೆ ತಾಯಿಗಳನ್ನ ನೋಡೋದಕ್ಕಂತ ಬಂದ. ಬಂದು ನಮಸ್ಕಾರ ಮಾಡ್ತಾನೆ, ತಂದೆಗೆ ಹೇಳ್ತಾನೆ. ನಾನು ನಮಸ್ಕಾರ ಮಾಡಿದ್ರೆ ನೋಡ್ತಾ ತಂದೆ ಕೋಪಿಷ್ಠನಾಗಿರ್ತಾನೆ. ಕೇಳ್ತಾನೆ, ಯಾವ ಕಾರಣ, ಏನು ಕಾರಣ ಅಂತ ಹೇಳಿ ನೀನು ಕೋಪಿಷ್ಠ, ಏನಾಯ್ತು ಏನಾಯ್ತು, ಆಜ್ಞೆ ಕೊಡು ನನಗೆ ಅಂತ ಬೇಡ್ಕೋತಾನೆ. ಆಜ್ಞೆ ಕೊಡು ನನಗೆ ಅಂತ ಕೇಳಿಕೊಂಡಾಗ ಏಕದಮ್ ಜಮದಗ್ನಿ ಹಾರಿಸಿ ಚಣದಿ ನಿನ್ನ ಹೆತ್ತವಳ ಶಿರವ. ಆಗ ದಿಗ್ಭ್ರಮೆಗೆ ಒಳಗಾದಂಥ ಪರಶುರಾಮ, ತಂದೆಯೇ ಏನೇ ನಿನಾದ, ಇದು ನಿಮ್ಮ ಜಾಗೃತಾವಸ್ಥೆಯೋ ಅಥವಾ ಸ್ವಪ್ನಾವಸ್ಥೆಯೋ? ಪೂರ್ಣ ಜಾಗೃತನಾಗಿರುವೆ, ಪೂರ್ಣಗೊಳಿಸು ಜಾಗೃತನಾಗಿಯೇ. ಭಾರ್ಗವ ರಾಮ, ಇದಕ್ಕಾಗಿ ಹರನೂತು ಭೂರಿ ತಪವಗೈದು ಪಡೆದೆಯ ಈ ಕ್ರೂರ ಕುಠಾರವ ಮಾತೆಯ ಶಿರವ ಕಡಿಯಲ್ಕೆ. ಎಲೆ ದೇವ ಪರಬ್ರಹ್ಮ, ಎಲೆ ದೇವ ಪರಬ್ರಹ್ಮ, ಪುರುಷು ನೀವಾಗಲೇ ಮಾತೆಯ ಶಿರ ಹರಿಯಬೇಕೆಂದು ಸುರಿತರೆ ಮೊದಲು ನಿನ್ನ ಶಿರವನ್ನೇ ಹರಿವೆನೆಂದು ಮೌನ ಧರಿಸಿದೆಯೋ? ಹೊತ್ತ ಭೂಮಾತೆ, ಮಾತೆಯ ಶಿರ ಹರಿಯುವುದು ಹೇಗೆ ಸಮ್ಮತವೆಂದು ಮೌನ ಧರಿಸಿದೆ. ಬಿರಿದೊಮ್ಮೆ ನಿನ್ನೊಡಲಲ್ಲಿ ಸೇರಿಸಿಕೊಳ್ಳಲಿಲ್ಲವೇಕೆ? ಓ ದಶದಿಕ್ಪಾಲಕರೇ, ಪ್ರತಿಜ್ಞೆಗೈ ವನಿತರಲ್ಲಿ ತಲೆಯ ಸಿಡಿಲನ್ನು ರಾಮನ ತಲೆಗಿರಿಸಿ ಸುಡಲಿಲ್ಲವೇಕೆ? ಓ ಅಷ್ಟದಿಕ್ಪಾಲಕರೇ, ಪ್ರತಿಜ್ಞೆಗೈ ವನಿತರಲ್ಲಿ ಈ ರಾಮನ ಬಗೆದು ಶೋಣಿತವನ್ನು ಏಕೆ ಇಂಟಲಿಲ್ಲ? ತಂದೆಯೇ, ಮನ್ನಿಸನ್ನ ಮನವಿಯೊಂದ ಎನ್ನಾಣತೆಯ ಗೈದಿಂದ. ಇದುವೇ ಪಿತನ ಸಂತಸ, ಸಹಿಸನೇ ಸರಸ, ಶಿರಸಾ ಮಾನ್ಯ.
ಇನ್ನೊಂದು ಯಾವ್ದೋ ಹೇಳಿದ್ರಿ.
ಯಾವುದು?
ಯಾವುದೋ ಬದುಕು
ಬದುಕು ಬಂಗಾರ ಅದು ಸಾಮಾಜಿಕ.
ಸಾಮಾಜಿಕ.
ಅದು ಯಾಕಂದ್ರೆ ಈ ಎದುರ ಬದ್ರ ಮಾತು ಇರ್ತಾವಲ್ಲ ಅವು, ಅದಕ್ಕಷ್ಟೊಂದು ಅದು ಇದು ಬರುದಿಲ್ಲ.
ಅವೆರಡು ಹೆಸರು.
ಡಾಕ್ಟರ್ದು ಹೇಳ್ರಿ ವಿಷಯ.
ಒಳ್ಳೆ ಇಷ್ಟು ವರ್ಷ ನಿಮಗೆ ಅನ್ನ ನೀರು ಹಾಕಿ ಸಲುವಿದ್ದು ಪ್ರೇಕ್ಷಕರು.
ಹೌದು, ಖಂಡಿತ.
ಇಲ್ಲಿವರೆಗೂ ಸಾಕಿದವರವರು. ಶ್ರೀಧರ್ ಹೆಗಡೆ ಒಂದು ನೆಲೆ ನಿಲ್ಲೋಕೆ ಪ್ರೇಕ್ಷಕರು ಕಾರಣ. ಇವತ್ತೊಂದು ಬದುಕು ಕಟ್ಕೊಂಡಿದ್ದೀರಿ ಅಂದ್ರೆ ಅದಕ್ಕೆ ಪ್ರೇಕ್ಷಕರ ಕಾರಣ. ಇವತ್ತು ಸರ್ಕಾರ ನಿಮ್ಮ ಕಲೆಯನ್ನು ನೆಚ್ಚಿ ನಿಮಗೆ ಮಾಶಾಸನ ಕೊಡುತ್ತೆ ಅಂದ್ರೆ ಅದಕ್ಕೂ ಕೂಡ ಪ್ರೇಕ್ಷಕರೇ ಕಾರಣ. ಇಷ್ಟು ಜನ ಸಲುವಿರ್ತಕ್ಕಂಥ ಪ್ರೇಕ್ಷಕರಿಗೆ ಕೊನೆಯದಾಗಿ ಏನು ಹೇಳ್ತೀರಿ?
ನಾನು ಖಂಡಿತವಾಗಿಯೂ ಹೇಳ್ತಿದ್ದೇನೆ, ನಮ್ಮನ್ನು ನೋಡಿದ, ನಮ್ಮನ್ನು ಹರಿಸಿದ ಪ್ರೇಕ್ಷಕರಿಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಪ್ರೇಕ್ಷಕರೊಬ್ಬ ಬಂದು ನಮ್ಮನ್ನು ಹುರಿದಂಬಿಸಿ ನಮಗೆ ಎಷ್ಟೋ ಜನ ನಮ್ಮ ಇನ್ನೊಂದು, ನಾವು ಇಡೀ ಜಗತ್ತನ್ನೆಲ್ಲ ಸುಧಾರಣೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದಷ್ಟು ಪ್ರಯತ್ನ ಪಟ್ಟು ನಾನು ರಂಗಭೂಮಿಯಲ್ಲಿ ಹೋದಾಗ ಕೆಲವು ಈ ಜೀವನಕ್ಕೆ ಮತ್ತು ಸಮಾಜಕ್ಕೆ ಸಂಬಂಧಪಟ್ಟಂಥ ಮಾತುಗಳನ್ನು ಆಡೋದಕ್ಕೆ ಪ್ರಯತ್ನ ಪಡ್ತೇನೆ. ಆಯಾ ಸಂದರ್ಭಕ್ಕೆ ಆಯಾ ಪಾತ್ರದ ಮುಖಾಂತರ ಎಷ್ಟೋ ಕಡೆ ಬಹಳ ನಿಮ್ಮ ಮಾತು ಕೇಳಿ ನಾವು ಸುಧಾರಿಸ್ಕೊಂಡಿವಿ ಅಂತ ಅನೇಕ ಒಂದು ಇದು, ಅದು ಒಬ್ಬನೇ ಆಗಿರ್ಬೋದು. ಈಗ ಹೇಳ್ತಾರೆ, ಪ್ರಯತ್ನ ನಮ್ಮದು, ಪ್ರತಿಕ್ರಿಯೆ ಪ್ರೇಕ್ಷಕರದು, ಪರಿಣಾಮ ಮುಂದಿಂದು. ಹೌದಾ? ಹಾಗೆ ಪರಿಣಾಮಗಳು ಅಲ್ಲಲ್ಲಿ ಆಗ್ತವೆ. ರಂಗಭೂಮಿಯಿಂದ ಪ್ರೇರಣೆ ಇಲ್ಲದೆ ಪರಿಣಾಮ ಆಗೋದು. ಎಷ್ಟೋ ಜನ ಇಡೀ ಜೀವನವನ್ನೇ ಸುಧಾರಿಸಿನಿ ಅಂತೇಳಿ ನನಗೆ ಬಂದು ಹೇಳ್ಕೊಂಡು ಮತ್ತು ನಮ್ಗೆ ಚಹಾ ಕುಡಿಸಿ ಟಿಫಿನ್ ಮಾಡಿಸ್ಬೋದವರು ಅದಾರ. ನಿಮ್ಮ ಮಾತಿನಿಂದ ನಾವು ಸುಧಾರಣೆ ಆಗಿದೆ.
ಯಾಕಂದ್ರೆ ನಾನೇ ಬರೆದಿರ್ತಕ್ಕಂಥ ಒಂದು ಮಂಚದಿಂದ ಮಸಣದವರೆಗೆ ಕಾದಂಬರಿ, ಅದನ್ನು ಪುಸ್ತಕ ಹೊರಗಡೆ ಬರೋದಕ್ಕಿಂತ ಮುಂಚೆನೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿ ಮನೆವರೆಗೂ ಬಂದು ರೇಷನ್ ತಂದು ಕೊಟ್ಟು ಹೋದ್ರು. ನಿಮ್ಮ ಆ ಕಾದಂಬರಿಯಿಂದ ನಾನು ಸುಧಾರಣೆ ಆಗಿದ್ದೀನಿ, ಅಲ್ಲಿ ಏನೇನು ತಪ್ಪಾಗಿ ಅಷ್ಟು ನೀನು ನನ್ನನ್ನೇ ಆಧಾರ ಇಟ್ಕೊಂಡು ಬರೋದೇನೋ ಅಂತ ಅನಿಸುತ್ತೆ ಅಂತ ರಾಯಚೂರು ಹತ್ರ ಎನ್ ಹನುಮಾಪುರದಿಂದ ಒಬ್ರು ಬಂದಿದ್ರು. ಆಮೇಲೆ ರಂಗಭೂಮಿನಲ್ಲಿ, ಹವ್ಯಾಸ ರಂಗಭೂಮಿನಲ್ಲಿ ಒಳ್ಳೆಯ ಸಂಗೀತ ನಿರ್ದೇಶಕರು ಮೃತ್ಯುಂಜಯ ಚೋರಗಸ್ತಿ ಅವರು ಬಂದು ಒಂದು ಇಡೀ ತಿಂಗಳ ರೇಷನ್ ಕೊಡಿಸಿ ನನ್ನ ಹೆಣ್ಗೂ ನನ್ನ ಹೆಂಡತಿಗೂ ಬಟ್ಟೆ ಕೊಟ್ಟು ಹೋದರು. ಒಂದೊಂದನ್ನು ಓದಿದಾಗ ಸಮಾಜದ ಮೇಲೆ ಈ ಥರನೂ ಪರಿಣಾಮ ಬೀರುತ್ತಾ ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ ಖಂಡಿತ.
ಓಕೆ, ಯೋಗಾಪುರದಲ್ಲಿ ಸಾಕಷ್ಟು ಜನ ಕಲಾವಿದರು ಇರೋದ್ರಿಂದ ಒಂದು ತಿಂಗಳವರೆಗೂ ಇದೇ ಬಿಜಾಪುರದಲ್ಲೇ ಇದ್ದು ಎಲ್ಲ ಕಲಾವಿದರನ್ನು ಸಂದರ್ಶನ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಯೋಜನೆಯನ್ನು ಹಾಕೊಂಡಿದ್ದೀನಿ. ಶ್ರೀಧರ್ ಹೆಗಡೆ ಬಗ್ಗೆ ಬರೆದವರು ಸಾಕಷ್ಟು ಜನ. ನಾನು ಮಾತಾಡಿಸಿದ ಮೊದಲಿಗನೂ ಅಲ್ಲ, ನಾನು ಕೊನೆಯವನು ಅಲ್ಲ. ನನಗೆ ಮುಂಚೆ ಸಾಕಷ್ಟು ಜನ ಬರೆದಾರ, ಸಾಕಷ್ಟು ಜನ ಸಂದರ್ಶನನೂ ಮಾಡ್ಯಾರ. ಪೂರ್ಣ ಶ್ರೀಧರ್ ಹೆಗಡೆ ಅವರ ಬದುಕನ್ನು ನಾನು ಇಲ್ಲಿ ಕಟ್ಟಿಕೊಟ್ಟೀನಿ ಅಂದರೆ ಅದು ನನ್ನ ಅಹಂಕಾರ ಆದೀತು. ಶ್ರೀಧರ್ ಹೆಗಡೆ ಯಾವತ್ತಿದ್ರೂ ಅಪೂರ್ಣ ಕಥೆನೆ. ಪೂರ್ಣ ಅಂತೂ ನಾನು ತಿಳಿಸೋಕ್ಕಾಗಲ್ಲ, ಅವರು ತಿಳಿಸೋಕ್ಕಾಗಲ್ಲ, ಎಲ್ರದ್ದು ಸೇರಿನೂ ಕೂಡ ಅದು ಪೂರ್ಣ ಪ್ರಮಾಣದಲ್ಲಿ ಆಗಲಿಲ್ಲ. ನಾಳೆ ಮತ್ತೊಬ್ಬ ಕಲಾವಿದರನ್ನ ಮತ್ತೆ ಸಂದರ್ಶನ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.